ಚಾಮುಂಡಿ ತಾಯಿ ಆಶೀರ್ವಾದ, ಅವಳ ಸನ್ನಿಧಿಲಿ ಆಗ್ತಿರೋದು ಎಲ್ಲ ಇಲ್ಲಿಂದನೇ ಚೆನ್ನಾಗಾಗಲಿ. ಸೊ ಮೈಸೂರಲ್ಲೇ ಮದುವೆ ಆಗಬೇಕು ಅನ್ನೋದು ನಂದೊಂದು ಕನಸು ಅದು. ಯಾಕಂದರೆ ಮೈಸೂರಲ್ಲೇ ಬೆಳೆದಿದ್ದು, ಮೈಸೂರಲ್ಲೇ ಓದಿದ್ದು, ಮೈಸೂರು ಜೊತೆ ಮೋರ್ ಕನೆಕ್ಟೆಡ್. ಅಭಿಮಾನಿಗಳಿಗೆ ಅಂತಲೇ ಒಂದು ವಿದ್ಯಾಪತಿ ದ್ವಾರ ಅಂತ ಹೇಳಿ ಇಟ್ಟಿದ್ದೀವಿ. ನೀಟಾಗಿ ಸ್ಟೇಜ್ ಹತ್ರದವರೆಗೂ ಬಂದು ನೋಡಿಕೊಂಡು ವಿಶ್ ಮಾಡಿ ಅವರು ಸೀದಾ ಊಟ ಮಾಡೋ ಜಾಗಕ್ಕೆ ಡೈರೆಕ್ಷನ್ಸ್ ಇರುತ್ತೆ. ಎಲ್ಲರೂ ಬರ್ತೀವಿ ಅಂತಲೇ ಹೇಳ್ಯಾರೆ, ತುಂಬ ಪ್ರೀತಿಯಿಂದ ಎಲ್ಲರೂ ಇಲ್ಲ ಬಂದೇ ಬರ್ತೀವಿ ಅಂತಲೇ ಹೇಳ್ಯಾರೆ. ಸೊ ಯಾರೆಲ್ಲ ಬರ್ತಾರೆ ಅನ್ನೋದು ಖಂಡಿತ ನನಗೂ ಗೊತ್ತಿಲ್ಲ. ಇಲ್ಲಿ ನಂಗೆ ಬಹಳ ಆಸೆ ಇತ್ತು, ನಂಗೆ ಆ್ಯಕ್ಚುಲಿ ರಿಜಿಸ್ಟರ್ ಮ್ಯಾರೇಜ್ ಆಗಬೇಕು ಅಂತಲೇ ಆಸೆ ಇತ್ತು. ಅಭಿಮಾನಿಗಳ ಖುಷಿಗೆ, ಕುಟುಂಬಗಳ ಖುಷಿಗೆ, ಇದೆಲ್ಲದಕ್ಕೋಸ್ಕರ ಒಂದು ಸಂಭ್ರಮಾಚರಣೆ. It's okay. Request ಮಾಡ್ತೀನಿ ಅಭಿಮಾನಿಗಳಿಗೆ, ಅತಿಥಿಗಳಿಗೆ, ನಮ್ಮ ಮಾಧ್ಯಮದವ್ರಿಗೆ ಆ್ಯಂಡ್ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ, ಎಲ್ರಿಗೂ ಎಲ್ಲರೂ ಸಹಕಾರ ತುಂಬ ಇಂಪಾರ್ಟೆಂಟು. ಆ್ಯಂಡ್ ಅರೇಂಜ್ಮೆಂಟ್ಸ್ ಎಲ್ಲ ನಡೀತಾ ಇದೆ. ಸೊ ಮೈಸೂರಲ್ಲೇ ಮದುವೆ ಆಗಬೇಕು ಅನ್ನೋದು ನಂದೊಂದು ಒಂದು ಕನಸು ಅದು. ಯಾಕಂದರೆ ಮೈಸೂರಲ್ಲೇ ಬೆಳೆದಿದ್ದು, ಮೈಸೂರಲ್ಲೇ ಓದಿದ್ದು, ಮೈಸೂರು ಜೊತೆ ಮೋರ್ ಕನೆಕ್ಟೆಡ್. ಸೊ ತುಂಬ ಖುಷಿಯಾಗಿ ಇಲ್ಲಿ ಎಲ್ಲ ಅಭಿಮಾನಿಗಳ ಮಧ್ಯೆನೇ ಆಗಬೇಕು ಅನ್ನೋ ಒಂದು ಕನಸಿಟ್ಕೊಂಡು ಇಲ್ಲಿ ಆಗ್ತಾಯಿದ್ದೀವಿ. ಆ್ಯಂಡ್ ಈವೆಂಟ್ನ ಧ್ರುವ ಹ್ಯಾಂಡಲ್ ಮಾಡ್ತಿದ್ದಾರೆ as a friend. And Dhruva events ಬಗ್ಗೆ ಗೊತ್ತಿದೆ ಎಲ್ಲ, ಅವರೇ ಎಕ್ಸ್ಪ್ಲೈನ್ ಮಾಡ್ತಾರೆ. ತುಂಬ ದೊಡ್ಡ ದೊಡ್ಡ ಈವೆಂಟ್ಗಳನ್ನ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಯಾವಾಗ ಒಂದು ಪ್ರಶ್ನೆ ಕೇಳ್ತಾನೆ ಇದ್ದಾರೆ, ಫ್ರೆಂಡ್ಸಿಂದ ಹಿಡಿದು ಎಲ್ಲರೂ, ಹೆಂಗೆ ಅಷ್ಟು ಕ್ರೌಡ್ ಮಧ್ಯ ಹೆಂಗಿರುತ್ತೆ ವ್ಯವಸ್ಥೆ ಏನು ಅಂತೆಲ್ಲ. ಹಾಗಾಗಿ ಸೆಪ್ರೇಟಾಗಿ ನೀಟಾಗಿ ಅಂದರೆ ಪ್ರತಿಯೊಂದು ವ್ಯವಸ್ಥೆ ಆಗಿದೆ. ಅಭಿಮಾನಿಗಳಿಗೆ ಅಂತಲೇ ಒಂದು ವಿದ್ಯಾಪತಿ ದ್ವಾರ ಅಂತ ಹೇಳಿ ಇಟ್ಟಿದ್ದೀವಿ. ಆ ವಿದ್ಯಾಪತಿ ದ್ವಾರದ ಮೂಲಕ ಅವ್ರು ಬಂದರೆ ನೀಟಾಗಿ ಸ್ಟೇಜ್ ಹತ್ರದವರೆಗೂ ಬಂದು ನೋಡಿಕೊಂಡು ವಿಶ್ ಮಾಡಿ ಅವರು ಸೀದಾ ಏನು ಅವರು ಊಟ ಮಾಡೋ ಜಾಗಕ್ಕೆ ಡೈರೆಕ್ಷನ್ಸ್ ಇರುತ್ತೆ, ಊಟ ಮಾಡಿಕೊಂಡು ಅವರು ಹೋಗ್ಬೋದು. ಹಂಗೆ ಅಟ್ the same time ಬೇರೆ ಗೆಸ್ಟ್ಗಳು, ರಿಲೇಟಿವ್ಸು ಇವರೆಲ್ರಿಗೂ ಸಪ್ರೇಟ್ ವ್ಯವಸ್ಥೆ ಆಗಿದೆ. ಎಲ್ಲ ತುಂಬ ಪ್ರಾಪರಾಗಿ ಪ್ಲ್ಯಾನಿಂಗ್ ನಡೀತಾ ಇದೆ, ಅದರದ್ದೇ ಕೆಲಸಗಳು ನಡೀತಾ ಇದೆ. ಸೊ ಹಾಗಾಗಿ ಅಪ್ಡೇಟ್ ಕೊಡೋಕ್ಕೆ ಅಂತ ಹೇಳಿ ಕರೆದಿದ್ದು ಎಲ್ರಿಗೂ. ಅದಕ್ಕೇ ಅಭಿಮಾನಿಗಳಿಗೇ ವಿಶೇಷ ವ್ಯವಸ್ಥೆ ಮಾಡಿಬಿಟ್ಟಿದ್ದೀವಿ. ಸೊ that event ಅಂದರೆ ಈಗ ತುಂಬ ಜನ ಅಭಿಮಾನಿಗಳು ಸ್ಟೇಜ್ ಮೇಲೆ ಬರಬೇಕು ಅಂತ ಆದ್ರೂ ಭಾಳ ಕಷ್ಟ ಆಗುತ್ತೆ, ಈವೆಂಟ್ ಮಾಡೋಕ್ಕೆ ಆಗಲ್ಲ. ಯಾಕೆಂದ್ರೆ ನಾವು ಒಂದು ಫಂಕ್ಷನ್ಗೆ ಹೋದಾಗ್ಲೇ ತುಂಬ ಕಷ್ಟ, ಒಂದು ಫಂಕ್ಷನ್ಗೆ ಹೋಗಿ ಆಚೆ ಬರೋದೆಲ್ಲ. ಸೊ ಹಂಗಾಗಿ ಸ್ಟೇಜ್ ಹತ್ರದವರೆಗೂ ಬಂದವರು ನೋಡಿಕೊಂಡು ಊಟಕ್ಕೆ ಹೋಗ್ಬೋದು, ಆ ಥರನೇ ವ್ಯವಸ್ಥೆ ಆಗಿದೆ. ಎಲ್ಲರೂ ಬರ್ತೀವಿ ಅಂತಲೇ ಹೇಳ್ಯಾರೆ, ತುಂಬ ಪ್ರೀತಿಯಿಂದ ಎಲ್ಲರೂ ಇಲ್ಲ ಬಂದೇ ಬರ್ತೀವಿ ಅಂತಲೇ ಹೇಳ್ಯಾರೆ. ಸೊ ಯಾರೆಲ್ಲ ಬರ್ತಾರೆ ಅನ್ನೋದು ಖಂಡಿತ ನನಗೂ ಗೊತ್ತಿಲ್ಲ, ಬಟ್ ಆಲ್ಮೋಸ್ಟ್ ಎಲ್ಲ ಬರ್ತಾರೆ ಅನ್ನೋ ಒಂದು ನಂಬಿಕೆಲೇ ನಾನು ಕೂಡ ಇದ್ದೀನಿ. ಯಾಕೆಂದರೆ ಎಲ್ಲರೂ ತುಂಬ ಪ್ರೀತಿಯಿಂದ ಪರ್ಸ್ನಲಾಗಿ ಹೋಗಿ ಎಲ್ಲರನ್ನೂ ಕರೆದೀನಿ.
ಕನ್ನಡ ಚಿತ್ರರಂಗನ ಹೊರತುಪಡಿಸಿ ಬೇರೆ ಚಿತ್ರ ನಟರು ಬರುವಂಥ ಸಾಧ್ಯತೆಗಳಿದೆಯಾ?
ಖಂಡಿತ ಇದೆ. ಯಾಕೆಂದರೆ ಅಲ್ಲೂ ನಾನು ಕರೆದಾಗ ಇಲ್ಲ ಖಂಡಿತ ಬಂದೇ ಬರ್ತೀವಿ, ನಾವು ಪ್ಲ್ಯಾನ್ ಮಾಡ್ತೀವಿ ಅಂತಲೇ ಹೇಳಿದ್ದಾರೆ. ಸೊ ಒನ್ಸ್ ಅಗೇನ್ ಬಂದ ಮೇಲೇ ನನಗೂ ಗೊತ್ತಾಗೋದು.
ಮೈಸೂರಲ್ಲೇ ಮದುವೆ ಆಗ್ಬೇಕು ಅಂತ ಯಾಕೆ ತೀರ್ಮಾನ ಮಾಡ್ತೀವಿ?
ಇಲ್ಲ, ನಾನು ಮೊದಲಿಂದ I more connected to ಮೈಸೂರಲ್ಲ. ನಾನು ಓದಿದ್ದು ಇಲ್ಲೇ, ಮರಿಮಲ್ಲಪ್ಪ JC ಇನ್ಫೋಸಿಸಲ್ಲಿ ಒಂದು ವರ್ಷ ಕೆಲಸ ಮಾಡಿದ್ದು, ನಮ್ಮ GPR ರಂಗತಂಡ, ನನ್ನ ಗೆಳೆಯರ ಬಳಗ ಎಲ್ಲ ಎಲ್ಲ ಕಂಪ್ಲೀಟ್ ನಂದು ಮೈಸೂರನ್ನೇ ಬೆಳೆದಿದ್ದು. ಹಂಗಾಗಿ I am more connected to Mysuru. ನನ್ನ ಮೊದಲನೇ ಸಿನಿಮಾದಿಂದನೂ ಒನ್ಸ್ ಅಗೇನ್ ಸಿನಿಮಾಗೆ ಹೋದ್ಮೇಲೆನೂ ನೆನಪುಗಳಿಲ್ಲೇ ಇರೋದು. ಡೈರೆಕ್ಟರ್ ಸ್ಪೆಷಲ್ಗೆ ನಾನು ಫಸ್ಟು ಇಲ್ಲಿ ಮೈಸೂರಿಗೆ ಬಂದಾಗಿಂದ ಹಿಡಿದು ವಿಸಿಟ್ಗೆ. So more connected to Mysuru. ಹಂಗಾಗಿ ಎಲ್ಲವೂ ಇಲ್ಲಿಂದನೇ ಶುರುವಾಗಿದೆ ನಂದು. ಸೊ ದಾಂಪತ್ಯ ಜೀವನನೂ ಇಲ್ಲಿಂದನೇ ಶುರುವಾಗಲಿ ಅಂತ ಅಷ್ಟೇ.
ಚಾಮುಂಡಿ ತಾಯಿ ಆಶೀರ್ವಾದ. ಸೊ ಅವಳ ಸನ್ನಿಧಿಲಿ ಆಗ್ತಿರೋದು ಎಲ್ಲ ಇಲ್ಲಿಂದನೇ ಚೆನ್ನಾಗಾಗಲಿ ಅಂತ. ಇಲ್ಲಿ ನಂಗೆ ಬಹಳ ಆಸೆ ಇತ್ತು, ನಂಗೆ ಆ್ಯಕ್ಚುಲಿ ರಿಜಿಸ್ಟರ್ ಮ್ಯಾರೇಜ್ ಆಗಬೇಕು ಅಂತಲೇ ಆಸೆ ಇತ್ತು. ಏನಾಗುತ್ತೆ, ಈಗ ನಾವು ಮಂತ್ರಮಂಗಲ್ಯ ಯೋಚನೆ ಮಾಡಿದೆ, ವಚನ ಮಂಗಲ್ಯ ಯೋಚನೆ ಮಾಡಿದೆ, ರಿಜಿಸ್ಟರ್ ಮ್ಯಾರೇಜ್ ಯೋಚನೆ ಮಾಡಿದೆ, ಎಲ್ಲದೂ ಯೋಚನೆ ಮಾಡಿದೆ. ಬಟ್ ಏನಾಗುತ್ತೆ, ನಾನೊಬ್ಬ ಆ್ಯಕ್ಟ್ರಾಗಿ ಇರೋದ್ರಿಂದ ಈಗ ನನ್ನ ಅಭಿಮಾನಿಗಳು ಒಂದೊಂದು ಊಟ ಹಾಕ್ಲೇಬೇಕು, ನಾನು ಆ ಎಕ್ಸ್ಪೆಕ್ಟೇಷನ್ಸ್ ಇದ್ದೇ ಇರುತ್ತೆ. ಈಗ ನಾನು ಸಿಂಪಲಾಗಿ ಹಾಕ್ತೀನಿ ಅಂತ ಹೇಳಿದಾಗ ನಮ್ಮ ತಂದೆ ಹೇಳಿದ್ರು, ಇಲ್ಲ ನಾನು ನಮ್ಮ ಊರಲ್ಲಿ ನಮ್ಮ ನೆಂಟರಿಗೆಲ್ಲ ನಾನು ಊಟ ಹಾಕ್ಸ್ಲೇಬೇಕಪ್ಪ, ನೀನು ಏನೇ ಏನೇ ಸಿಂಪಲ್ ಆಗಾರು ಎಲ್ಲಾದರೂ ಆಗು, ನೀನು ಇಲ್ಲಿ ಬಂದು ಒಂದು ರಿಸೆಪ್ಷನ್ ಮಾಡ್ಕೋಬೇಕು ಅಂದರು. ಅದಾದಮೇಲೆ ಓಕೆ, ಊರಲ್ಲಿ ಒಂದು ರಿಸೆಪ್ಷನ್ ಮಾಡಬೇಕಾಗುತ್ತೆ ನನ್ನ ತಂದೆ ತಾಯಿಗೋಸ್ಕರ. ಅದಾದಮೇಲೆ ನನ್ನ ಫ್ರೆಂಡ್ಸ್ ಬಳಗನೂ ತುಂಬ ದೊಡ್ಡದು. ಇವಾಗ ನನ್ನ ಫ್ರೆಂಡ್ಸ್ ಎಲ್ಲ ದುಬೈ, ಅಮೆರಿಕಾ ಎಲ್ಲ ಕಡೆಯಿಂದನೂ ಬರ್ತಿದ್ದಾರೆ ಮದುವೆಗೆ. ಸೊ ನಾನು ಅವ್ರನ್ನೆಲ್ಲ ಕರೆದು ಒಂದು ಊಟ ಹಾಕಬೇಕು, ಅಥವಾ ಒಂದು ಪಾರ್ಟಿನಾರು ಹೋಸ್ಟ್ ಮಾಡಬೇಕು, ನನ್ನ ಚಿತ್ರರಂಗದ ಫ್ರೆಂಡ್ಸಿಗೆ ಒಂದು ಪಾರ್ಟಿನಾರು ಹೋಸ್ಟ್ ಮಾಡಬೇಕು. ಇದ್ರ ಮಧ್ಯೆ ನನಗೆ ಗೊತ್ತಿರೋಂಥ ಎಲ್ಲ ಹಿರಿಯರು ಅವ್ರುಗಳ ಹತ್ರ ಹೋಗಿ ಮತ್ತೆ ನಾನು ಆಶೀರ್ವಾದ ತೊಗೋಬೇಕು, ಅಥವಾ ಅವ್ರನ್ನ ಮೀಟ್ ಮಾಡಬೇಕು. ಇದ್ರ ಜೊತೆಗೆ ಅಭಿಮಾನಿಗಳಿಗೊಂದು ಸಪ್ರೇಟಾಗಿ ಊಟದ ವ್ಯವಸ್ಥೆ ಮಾಡಬೇಕು. ಇದೆಲ್ಲ ಯೋಚನೆ ಮಾಡೋದು. ಇದೆಲ್ಲ ಯೋಚನೆ ಮಾಡಿದ್ರೆ ಮತ್ತೆ ನನಗದು ಒಂದು ದೊಡ್ಡ ಕೆಲಸ, ಅದು ಎಲ್ಲದು ಸಪ್ರೇಟಾಗಿ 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 ಮಾಡೋದು. ಹಾಗಾಗಿ ಏನು ಒಂದೇ ಕಡೆ ಒಟ್ಟಿಗೆ ಆಗೋಗ್ಲಿ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದು. ಇಲ್ಲ, ಖಂಡಿತ ನಾನು ಹಂಗೆ ಆಗಿರ್ತಾಯಿದ್ದೆ. ನಂಗೆ ಅದು ಡೆಫಿನೆಟ್ಲಿ ಭಾಳ ಇಷ್ಟ ಆಯ್ತು. ರಿಜಿಸ್ಟರ್ ಮ್ಯಾರೇಜ್ ಆಗಿಬಿಟ್ಟಿದ್ರೆ ಫಸ್ಟ್ ಎಲ್ರಿಗೂ ಆಗ್ಬಿಟ್ಟು ಅದಾದಮೇಲೆ ಎಲ್ರಿಗೂ ಇನ್ಫಾರ್ಮೇಷನ್ ಕೊಡೋದು ಅಂತಲೂ ಯೋಚನೆ ಮಾಡಿದೆ. ಬಟ್ ಹಂಗೆ ಆಗಲ್ಲ, ಕುಟುಂಬ ಅಂತ ಇರುತ್ತೆ, ಎಲ್ಲ ಇರುತ್ತೆ. ಸೊ ಇದು ಅಭಿಮಾನಿಗಳ ಖುಷಿಗೆ, ಕುಟುಂಬಗಳ ಖುಷಿಗೆ, ಇದೆಲ್ಲದಕ್ಕೋಸ್ಕರ ಒಂದು ಸಂಭ್ರಮಾಚರಣೆ. It's okay, ಲೈಫಲ್ಲಿ ಒಂದಿಷ್ಟು ಒಳ್ಳೆ ಮೆಮೊರೀಸು ಯಾವಾಗಲೂ ಒಳ್ಳೆಯದು. ಸೊ ಅಭಿಮಾನಿಗಳ ಜೊತೆ ಒಂದು ಸಂಭ್ರಮಾಚರಣೆ, ಎಲ್ಲ ಹಿರಿಯರ ಜೊತೆ ಒಂದು ಸಂಭ್ರಮಾಚರಣೆ, ಆ ಥರ ತಗೊಳ್ಳೋಣ. ಸೊ ಅದು ಎಲ್ಲರ ಖುಷಿಗೆ, ನನ್ನ ಖುಷಿಗೆ ಒಂದಿಷ್ಟು ಬೇರೆ ಥರದ ಕೆಲಸಗಳ ಡೆಫಿನೆಟ್ಲಿ ಮಾಡ್ತಾಯಿದ್ದೀನಿ, ಅದನ್ನು ಮಾಡ್ತಾನೆ ಇರ್ತೀನಿ.
ಬಡವ್ರ ಮಕ್ಕಳು ಬೆಳಿಬೇಕು, ಬಡವ್ರ ಮಕ್ಕಳು ಬೆಳಿಬೇಕು ಅಂತ ಸಿನಿಮಾದಲ್ಲಿ ಡೈಲಾಗ್ ಹೇಳ್ತಾರೆ. ಈಗ ದೊಡ್ಡ ಮಟ್ಟದಲ್ಲೇ ಬೆಳೆದಿದೆ, ಎಷ್ಟು ಖುಷಿ ಇದೆ ಸರ್?
ಅದು ನಿರಂತರವಾದ ಕೆಲಸ ಅಲ್ಲ ಸರ್. ಅಂದರೆ ಕೆಲಸ ಮಾಡ್ತಾನೆ ಇರಬೇಕು, ಗ್ರೋತ್ ಆಗ್ತಾನೆ ಇರಬೇಕು ಎಲ್ಲರೂ. ಡೆಫಿನೆಟ್ಲಿ ಖುಷಿ ಇದೆ. ನಾನು ಹೇಳ್ತಿರೋದು ಏನೇ ಮಾಡಿದ್ರೂ ಅದು ಅದು ಚೆನ್ನಾಗಾಗಬೇಕು ಆ್ಯಂಡ್ ಎಲ್ಲರೂ ಚೆನ್ನಾಗಾಗಬೇಕು.
ಸರ್, ಈಗ ಮಾಧ್ಯಮದವ್ರಿಗೆ ಮಾಧ್ಯಮದ ಗ್ಯಾಲರಿ
ಈಗ 0.1% ಇಲ್ಲ ಸರ್,
ಸರ್, ಮೀಡಿಯಾ ಗ್ಯಾಲರಿಗೆ ಏನೆಲ್ಲ ವ್ಯವಸ್ಥೆ ಮಾಡಲಾಗಿದೆ?
0.1% ಇಲ್ಲ. ಎಲ್ಲರೂ ಸೇರಿದ್ರೆ ಚಂದ ಅಂತ ಅಷ್ಟೆ. ಹಾಂ,
ಮೀಡಿಯಾ ಗ್ಯಾಲರಿಗೆ ಏನೆಲ್ಲ ವ್ಯವಸ್ಥೆ ಮಾಡಲಾಗಿದೆ ಅಂತ, ಯಾಕಂದ್ರೆ ಸ್ಟಿಲ್ ಫೋಟೋಗ್ರಾಫರ್ಸ್ ಇರ್ತಾರೆ, ವಿಡಿಯೋಗ್ರಾಫರ್ಸ್ ಇರ್ತಾರೆ, ಜೊತೆಗೆ
ಸಾಕಷ್ಟು ನಟರು ಬರ್ತಾರೆ, ಬೇರೆಯವ್ರು ಬರ್ತಾರೆ. ಸೊ ಹಾಗಾಗಿ ಪ್ರತ್ಯೇಕವಾಗಿ ವಿಜುವಲ್
ಮೀಡಿಯಾಗೆ ಸಪ್ರೇಟ್ ಔಟ್ಪುಟ್ ಪ್ಲ್ಯಾನ್ ಆಗಿದೆ.
ಆ್ಯಕ್ಚುಲಿ ಮೀಡಿಯಾ ಏನಾಗುತ್ತೆ ಯೂಶಲಿ ಸರ್, ಪ್ರತಿಯೊಂದು VVIP function ಏನಾಗುತ್ತೆ, ಮೀಡಿಯಾ ಸಪ್ರೇಟ್ ಮೀಡಿಯಾ ಸೆಂಟರ್ ಇರುತ್ತೆ. ನಿಮ್ಗೆ ಅಲ್ಲಿ ಕಾಫಿ ಟೀ ವ್ಯವಸ್ಥೆ ಎಲ್ಲ ಪ್ರತಿಯೊಂದು ಯಾವಾಗಲೂ ಸುಸಜ್ಜಿತವಾಗಿರುತ್ತೆ. ಪ್ಲಸ್ ಅದ್ರ ಜೊತೆ ವಿಡಿಯೋಯಿಂದ ಔಟ್ ಕೊಡ್ತಾ ಇದ್ದೀವಿ ನಾವು ನಿಮಗೆ ಮಾಡ್ಯುಲೇಟ್ರಲ್ಲಿ ಔಟ್ ಕೊಟ್ಟಾಗ ನೀವು
ಸರ್ ಸರ್
ಈಗ
ಅಲ್ಲಿಂದ ಇದು ಮಾಡ್ಬೋದು.
ಅದಲ್ಲ ಕ್ವಶನ್.
VIP ಮತ್ತೆ
ಹಾಂ
ನಾವು ಮೀಡಿಯಾದವ್ರಿಗೆ ಫೋಟೋ ಬೇಕಾಗಿರುತ್ತೆ, ವಿಡಿಯೋ ವಿಜುವಲ್ಸ್ ಬೇಕಾಗಿರುತ್ತೆ.
ಆಕ್ಟರ್ಸ್ಗಳು ಬರ್ತಾರೆ.
ಯಾರೋ VIP ಬರ್ತಾರೆ, ಶಿವಣ್ಣ ಬರ್ತಾರೆ, ನಮಗೆ
ಹಾಂ ಕರೆಕ್ಟು.
ಅಲ್ಲಲ್ಲ, ಅದಕ್ಕೆ ಎಂಟ್ರೆನ್ಸ್
ಫೋಟೋ ಬೇಕಾಗುತ್ತೆ.
ಎಂಟ್ರೆನ್ಸಲ್ಲೇ
ಎಲ್ಲ ವ್ಯವಸ್ಥೆ ಇದೆ.
ನಾವು ಒಂದ್ ನಿಮಿಷ ಸರ್, ನಾವು ಅಲ್ಲೋಗಿ ಮೀಡಿಯಾ ಸೆಂಟ್ರಲ್ಲಿ ಕಲೆಕ್ಟ್ ಮಾಡ್ಕೊಳ್ಳಿ ಅಂದ್ರೆ ಯಾರು ಕಲೆಕ್ಟ್ ಮಾಡ್ಕೊಳಕ್ಕೆ
ಫೋಟೋ ಅಪ್ ಇದೆ.
ನಮ್ಗೆ ಒಂದು ಪ್ರತ್ಯೇಕವಾದ ಸ್ಥಳ
ಇದಿರೋದಿಲ್ಲ. ನಾವೇ ಬಂದು ಫೋಟೋ ತೆಗಿಬೇಕು.
ಪ್ರತ್ಯೇಕ ಒಂದು ಮಾಡಿದ್ರೆ ಅಲ್ಲಿ ವಿಜುವಲ್ಸ್ ಬರುವಂಥದ್ದು.
ನಮ್ಮ ಆಫೀಸ್ಗಳಲ್ಲಿ ನಾವು ಹೋಗಿ, ನೀವು ನಮ್ಮನ್ನ ಇನ್ವೈಟ್ ಮಾಡಿರ್ತೀರಾ, ನಾವು ಬಂದು ಫೋಟೋ ಬಂದಿರ್ತೀವಿ, ಶೂಟ್ ಮಾಡ್ಕೋತೀವಿ, ನಮ್ಮ ನಾವು ಹೋಗ್ತೀವಿ. ಅದಕ್ಕೆ ಏನು ನೀವು ವ್ಯವಸ್ಥೆ ಮಾಡಿದ್ದೀರಾ
ಈಗ ಏನು ಮಾಡಿದ್ದೀವಿ ಸರ್ ಅದು?
ಅಲ್ಲ, ಅದು ಒಂದೇ ಒಂದು ಅದೇನಾಗುತ್ತೆ
ಹ್ಞೂ,
ಆ ಟೈಮಲ್ಲಿ ಪೊಲೀಸ್ನವರು ಬಿಡಬೇಡ ಅಂತ ಹೇಳಿದ್ದಾರೆ, ಅದು
ಗೊತ್ತಾ?
ಇಲ್ಲ ಇಲ್ಲ, ಒಂದು ನಿಮಿಷ, ಇಲ್ಲ
ಹೇಳಿದ್ದಾರೆ,
ಇಲ್ಲ ಇಲ್ಲ, ಅದು
ನಾವು ಸ್ಟಾರ್ಟಿಂಗಲ್ಲಿ ಮಾಡಿದ್ವಲ್ಲ, ಸ್ಟಾರ್ಟಿಂಗಲ್ಲಿ
ಆಗಿದೆ ಸರ್ ಆ ಪ್ರಾಬ್ಲಮ್ ಆಗಿದೆ.
ಸರ್ ಸ್ಟೇಜ್ ಹತ್ರ ಆದರೆ ಒಂದು ಹೇಳ್ತೀನಿ ಕೇಳಿ. ಸ್ಟೇಜ್ ಹತ್ರ ಆದರೆ ನಾನು ಹೇಳ್ತಿರೋದು ಮೈಸೂರಲ್ಲಿ ಎಷ್ಟು ಚಾನಲ್ ಇದೆ, ಬೆಂಗಳೂರಲ್ಲಿ ಎಷ್ಟು ಚಾನಲ್ಸ್ ಇದೆ ನಾನು ಹೇಳ್ತಿರೋದು. ಆಮೇಲೆ ಇವಾಗ ಇದು ಡಿಜಿಟಲ್ ಯೂಟ್ಯೂಬ್ ಚಾನಲ್ಸ್ ಅಂತ ಹೇಳಿ ಹೇಳಿ ಎಷ್ಟಿದೆ ಅಂದರೆ, ನಾವು ಈವೆಂಟು ಅಂದರೆ ಎಲ್ಲ ಸ್ಟೇಜ್ ಹತ್ರ ಬಂದು ಫೋಟೋ ತೆಗಿಬೇಕು, ವೀಡಿಯೋ ಮಾಡಬೇಕು ಅಂದರೆ ಈವೆಂಟ್ ಮಾಡೋಕ್ಕೆ ಕಷ್ಟ ಆಗುತ್ತೆ.
ಇಲ್ಲ ಸರ್, ಇವ್ರು ಮಾಡಿರೋ
ಸರ್, ಅದಕ್ಕಲ್ಲ
ಅಲ್ಲ, ಎಂಟ್ರೆನ್ಸಲ್ಲಿ ಮಾಡಿದ್ದೀವಿ ಅಲ್ಲ,
ರಾಜ್ಕುಮಾರ್
ಅದು ಮಾಡಿದ್ದಾರೆ ಅಂದರೆ ಕಂಪ್ಲೀಟ್ ಔಟ್ಪುಟ್ಟು
ಎಂಟ್ರೆನ್ಸಲ್ಲಿ ಮಾಡಿದ್ದೀವಲ್ಲ, ಎಂಟ್ರೆನ್ಸಲ್ಲಿ
ಪೊಲಿಟಿಷಿಯನ್ಸ್ ಬರ್ತಾರೆ, ವಿಜುವಲ್ ಬೇಕಲ್ವಾ ನಮ್ಗೆ?
ಸರ್, ಪೊಲಿಟಿಷಿಯನ್ಸ್ ಇವ್ರು ಬಂದು ವಿಶ್ ಮಾಡ್ತಿರೋದು ಒಂದು ಗ್ಯಾಲರಿ ಮಾಡ್ಕೊಡಿ.
ಅಲ್ಲ, ಎಂಟ್ರೆನ್ಸಲ್ಲಿ ಮಾಡಿದ್ದೀವಲ್ಲ, ಎಂಟ್ರೆನ್ಸಲ್ಲಿ ಎಷ್ಟು ನೀಟಾಗಿ ಮಾಡಿದ್ದೀವಿ ಅಂದರೆ ಏನೂ ಡಿಸ್ಟರ್ಬೆನ್ಸ್ ಇಲ್ಲ.
ಅದು
ಪ್ರತ್ಯೇಕವಾದ ಒಂದು ಗ್ಯಾಲರಿ ಇಟ್ರೆ
ಮಾಡಿದ್ದಾರೆ
ನೀವು ನಿಮ್ಮ ವೈಫಲ್ಲಿ ನಿಂತಿರ್ತೀರ ಅಂದ್ರೆ ನಮ್ಗೆ ಇಲ್ಲೊಂದು ಜಾಗ ಮಾಡ್ಕೊಟ್ರೆ ಬಂದವ್ರು ವಿಶ್ ಮಾಡ್ತಿರೋದು ಯಾವ್ದು ಬೇಕೋ VIP photo shoot ಮಾಡ್ಕೊಂಡು ಹೋಗ್ತೀವಿ ನಾವು.
ಬರೋರು ಬೈಟ್.
ಅದು ಪ್ಲ್ಯಾನ್ ಮಾಡ್ತೀವಿ.
ಅಲ್ಲಲ್ಲ, ಒಂದು ನಿಮಿಷ ಸರ್, ಹೇಳ್ತೀನಿ ಏನಂತ. ನೀವು ಒಂದೊಂದ್ಸತಿ ಈಗೇನಾದರೆ ಬಂದಿದ ತಕ್ಷಣ VIP ಇಳಿದು ಬಂದ ತಕ್ಷಣ ಯೂಶಲಿ ಅಂತ ಒಂದು ಫೋಟೋ ಬೂತ್ ಇರುತ್ತೆ, ಒಂದು ಪೋಸ್ಟ್ ಕೊಟ್ಬಿಟ್ಟು ಆಮೇಲೆ ಒಳಗೆ ಬರ್ತಾರೆ ಎಲ್ಲರೂ. ಅದಕ್ಕೋಸ್ಕರನೇ ಭಾಳ ಒಂದು ದೊಡ್ಡ ಸರ್ಕಸ್ಸೇ ನಡೆದಿತ್ತು, ಡಿಸ್ಕಷನ್ ಎಲ್ಲದು, ಎಲ್ಲಿ ಬರ್ತಾರೆ ಎಲ್ಲಿ ಹೋಗ್ಬೇಕು ಅಂತ. ಅಲ್ಲಿ ಬಂದಿದ ತಕ್ಷಣ ಆ್ಯಕ್ಚುಲಿ ಪ್ರತಿಯೊಂದು VIP ಬಂದಮೇಲೆ ನಿಮಗೆ ಕ್ಯಾಮ್ರಾ ಫೇಸ್ ಮಾಡಿ ಮಾತಾಡಂಗಿದ್ರೆ ಮಾತಾಡ್ಬೋದು, ವಿಶ್ ಮಾಡಂಗಿದ್ರೆ ಮಾಡ್ಬೋದು. ಅದು ಮಾಡ್ಕೊಂಡು ಆಮೇಲೆ ಒಳಗೆ ಬರ್ತಾರೆ ಅವರು. ಒಳಗೆ ಬಂದಿದ್ದರಿಂದ ಫುಟೇಜ್ ನಾವು ಕೊಡ್ತೀವಿ, ಹೊರಗಡೆಯಿಂದ ಎಂಟ್ರೆನ್ಸ್ ಫುಟೇಜ್ ಎಲ್ಲ ನೀವು ತಗೋಬೋದು. ಹೊರಗಡೆ ಫುಟೇಜ್ ನೀವು ಎಲ್ಲಿ ನೀವು ಕ್ಯಾಮ್ರಾ ಇರುತ್ತಲ್ಲ ಅಲ್ಲಿಗೆ ಕನೆಕ್ಟ್ ಮಾಡ್ಕೊಡ್ತೀನಿ. ಬೇಕಾದ್ರೆ ಈಗ ಮೆನ್ಷ ನೀವು ಹೇಳ್ಬಿಡಿ ಎಲ್ಲಿ ಅಂತ, ಅದೇ ಪಾಯಿಂಟಲ್ಲಿ ಮಾಡ್ಕೊಡೋಣ ಅಷ್ಟೇ, ಅಲ್ಲೇ ಸಿಗ್ತಾರೆ ಎಲ್ಲ ನಿಮಗೆ.
ಬಟ್ ಎಲ್ಲರೂ ಮೀಡಿಯಾಕ್ಕೆ ಸಿಗ್ತಾರೆ, ಅಲ್ಲೇ ಸಿಗ್ತಾರೆ, ಎಂಟ್ರೆನ್ಸಲ್ಲೇ ಸಿಗ್ತಾರೆ.
ಹ್ಞೂ
ಸರ್, ಇದು ಅಭಿಮಾನಿಗಳಿಗೆ ಮುಕ್ತ ಆಹ್ವಾನ ನೀಡಿದ್ದೀರಾ ಮದುವೆಗೆ, ನೂಕ್ ನುಗ್ಲಾಗದೆ ಇರಂಗೆ ಏನು ಕ್ರಮ ತಗೊಂತೀರಾ?
ಇಲ್ಲ, ಅದಕ್ಕೇನೆ ಏರಿಯಾನೇ ದೊಡ್ಡದಾಗಿ ಪ್ಲ್ಯಾನ್ ಮಾಡಿದ್ರೆ ಹೇಳಿ ಹೇಳಿ.
ಸರ್, ನೂಕ್ ನೂಗ್ಲನ್ನಕ್ಕೆ ಸರ್ ಒಂದೇ ವಿಷಯ ಹೇಳೋದ್ರೆ, ಎಷ್ಟೇ ಜನ ಬಂದರೂ ಏನಾಗುತ್ತೆ ಅಂದರೆ ಸ್ಪ್ರೆಡ್ ಆಗಿದೆ. ಈಗ ಚೌಲ್ಟ್ರಿ ಆಗ್ಬೋದು, ಅಲ್ಲಿ ಇಲ್ಲಿ ಮಾಡಿದಾಗ ಏನಾಗುತ್ತೆ, ಜಾಗ ತುಂಬ ಕಮ್ಮಿ ಇರುತ್ತೆ. ಇಲ್ಲಿ ಆಲ್ರೆಡಿ ನೀವು ಇದು ಸ್ಕ್ವೇರ್ ಫೀಟ್ಸ್ ನೀವು ಲೆಕ್ಕ ನೋಡಿದ್ರೆ ನಮ್ದು 60,000 ಸ್ಕ್ವೇರ್ ಫೀಟ್ ಇದೆ. ಯಾವುದೋ 1.5 ಎಕರೆ ಜಾಗ ರಿಸೆಪ್ಷನ್ ನಡೀತಾ ಇದ್ದು, ಮುಹೂರ್ತಕ್ಕೆ ಬಂದರೆ 40,000 ಸ್ಕ್ವೇರ್ ಫೀಟ್ ಇದೆ, ಅಂದರೆ 1 ಎಕರೆ ಲೆಕ್ಕ ಇದೆ. ಸೊ ನೀವು 60,000 ಸ್ಕ್ವೇರ್ ಫೀಟ್ ಜಾಗ ಅಂದ ತಕ್ಷಣ ಆರಾಮಾಗಿ ನೀವು 5,000 ಜನ ಹಂಗೆ ಆರಾಮಾಗಿ ಕೂತ್ಕೊಂಡಿರ್ಬೋದು, ಸರಾಗವಾಗಿ ಫ್ರೀ ಆಗಿರ್ಬೋದು ಒಂದು. ಆಮೇಲೆ ಜನ ವಾಕ್ವೇ ಏನಾಗಿದೆ ಅಂದರೆ ಇಲ್ಲಿ ನಿಮ್ಗೆ ಆಲ್ಮೋಸ್ಟ್ 2,000 ಫೀಟ್ ರನ್ನಿಂಗ್ ಇದೆ. 2,000 ಫೀಟಲ್ಲೂ ಬರ್ತಾ ಜನ ಬರೋದ್ರೊಳಗಡೆ, ಆಮೇಲೆ ಊಟದಲ್ಲಿ ಸಪ್ರೇಟ್ ಇದೆ, ಅಲ್ಲೊಂದು ಹೇಳಿದ್ನಲ್ಲ, ಅಲ್ಲೊಂದು 12 ಎಕರೆ ಇದೆ, ಅದ್ರಲ್ಲಿ 3 ಎಕರೆಲ್ಲಿ ಊಟ ನಡೀತಾ ಇದೆ. ಸೊ ಎಲ್ಲ ಕಡೆ ಸ್ಪ್ರೆಡ್ ಆಗಿರ್ತಾರೆ ನಿಮಗೆ. ಅದು ಬಿಟ್ಟು ಏನಂದರೆ ಸಿಸ್ಟಮೆಟಿಕ್ ಬರೋಕ್ಕೆ ಬ್ಯಾರಿಕೇಷನ್ ಸಿಸ್ಟಮ್ ಇದೆ. ಅದನ್ನು ಆಲ್ರೆಡಿ ಕಮಿಷನರ್ ಮೇಡಮ್ ಹತ್ರನೂ ಮಾತಾಡ್ಕೊಂಡು ಅವರು ಆಗಲೇ ಒಂದು ಸತಿ ನಮ್ಮದೆಲ್ಲ ಮ್ಯಾಪೆಲ್ಲ ನೋಡಿದ್ದಾರೆ, ಅವ್ರದ್ದು ಗೈಡೆನ್ಸ್ ಕೊಟ್ಟಿದ್ದಾರೆ ಮೊನ್ನೆ ಎಲ್ಲ ಬಂದುಬಿಟ್ಟು. ಮತ್ತು ನಾಳೆ ಎಲ್ಲ ಆದಮೇಲೆ ಲಾಸ್ಟಿಗೆ ಒಂದು 14th ಏನೋ ಮತ್ತೊಂದು ಮೀಟಿಂಗ್ ಇಟ್ಕೊಂಡಿದ್ದಾರೆ. ಅವಾಗ ಹೆಂಗೆ ಬರ್ತಾರೆ ಏನು ಅಂತ, ಎಲ್ಲೆಲ್ಲಿ ಬ್ಯಾರಿಕೇಷನ್ ಮಾಡಬೇಕು, ಯಾವ ಪಾಯಿಂಟಿಂದ ಬಿಡಬೇಕು ಅನ್ನೋದು ಡಿಸ್ಕಸ್ ಆಗುತ್ತೆ ಸರ್.
ಆ್ಯಂಡ್ ಆ ವಿಷಯದಲ್ಲಿ ಎಲ್ಲರೂ ಸಹಕಾರ ಭಾಳ ಇಂಪಾರ್ಟೆಂಟು. ಇದ್ರ ಮೂಲಕ ರಿಕ್ವೆಸ್ಟ್ ಮಾಡ್ತೀನಿ ಅಭಿಮಾನಿಗಳಿಗೆ, ಅತಿಥಿಗಳಿಗೆ, ನಮ್ಮ ಮಾಧ್ಯಮದವ್ರಿಗೆ ಆ್ಯಂಡ್ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ, ಎಲ್ರಿಗೂ ಎಲ್ಲರ ಸಹಕಾರ ತುಂಬ ಇಂಪಾರ್ಟೆಂಟು. ಅದು ಯಾವಾಗಲೂ ಇದೆ, ಮದುವೆಲೂ ಅದು ಇನ್ನೂ ಜಾಸ್ತಿ ಇರಲಿ.
ಸುಮಾರು ಎಷ್ಟು ಸಾವಿರ ಜನ ಬರುವಂತ ನಿರೀಕ್ಷೆ?
ಏನೋ
ಅಲ್ಲಿ
ಊಟ ತಿಂಡಿ ಎಲ್ಲ ಎಷ್ಟು ಜನ ಕ್ರೌಡು ಸೇರ್ಬೋದು ಸರ್
ಊಟ ತಿಂಡಿ ಎಷ್ಟು ಜನಕ್ಕೆ ಮಾಡ್ಸಿದ್ದೀರಿ?
ಆ್ಯಕ್ಚುಲಿ ಸರ್ ರಿಸೆಪ್ಷನ್ಗೆ
ಈ ಜಾಗದಲ್ಲಿ?
ಹೇಳಿ ಹೇಳಿ.
ಒಂದು ನಮ್ಮ ಅಂದಾಜು ಈಗಿರೋ ಸೆಟಪ್ಪಲ್ಲಿ ಆ್ಯಕ್ಚುಲಿ 25,000ದಿಂದ 35,000 ಜನಕ್ಕೆ ಏನೂ ಕುಂದು ಕೊರತೆಗಳಿಲ್ದಂಗೆ ನಡೆಯೋಕ್ಕೆ ವ್ಯವಸ್ಥೆ ಆಗಿದೆ. ಊಟದವ್ರನ್ನೂ ಸರ್ ಆ್ಯಕ್ಚುಲಿ ಏನಾಗಿದೆ, ಸೇಮ್ ಏನೋ ಇದ್ರೂ ಎರಡು ಅಡುಗೆಯವ್ರನ್ನ ಮೆನ್ಷನ್ ಮಾಡಿದ್ದೀವಿ. ಫಸ್ಟು ಎಲ್ಲ ಫ್ಯಾನ್ಸ್ಗೆಲ್ಲ ಬಂದ್ಬಿಟ್ಟು ಜಗದೀಶ್ ಅನ್ನೋರು ಆ್ಯಕ್ಚುಲಿ ನಮ್ಮ ಸುತ್ತೂರು ಮಠದಲ್ಲಿ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಅವ್ರು ಆಲ್ರೆಡಿ 50,000 1 ಲಕ್ಷ ಜನ ಮಾಡೋ ಎಕ್ಸ್ಪರ್ಟ್ ಇದ್ದಾರೆ. ಸೊ ಅಂಥವ್ರಿಗೆ ಕೊಟ್ಟಿದ್ದೀವಿ ಆ ಜಾಗದಲ್ಲಿ. ಸೊ ಎಲ್ಲೂ ಏನು ಕಮ್ಮಿ ಆಗಬಾರ್ದು, ಮ್ಯಾನ್ ಪವರ್ ಕಮ್ಮಿ ಆಗಬಾರ್ದು, ಸಪ್ಲೈಯಿಂಗ್ ಕಮ್ಮಿ ಆಗಬಾರ್ದು ಅಂತ ಪ್ಲ್ಯಾನ್ ಮಾಡಿದ್ದೀವಿ ಅವ್ರ ಕಡೆಯಿಂದ. ಇನ್ನು ಒಳಗಡೆ ಬಂದರೆ ನಾವು ಇದು ಏನು ಒಳಗಡೆ ಸೆಕ್ಷನ್ ಫ್ಯಾಮಿಲಿ ಮೆಂಬರ್ಸು, VIP ಎಲ್ಲ ಗಣ್ಯ, ಅತಿ ಗಣ್ಯರು ಎಲ್ಲ ಬಂದವ್ರಿಗೆಲ್ಲರಿಗೂ ಆಶೀರ್ವಾದ್ ಕ್ಯಾಟ್ರಿಂಗ್ ಅಂತ ಕೊಟ್ಟಿದ್ದೀವಿ ಅವ್ರಿಗೆ. ಸೊ ಸೇಮ್ ಮೆನು ಇರುತ್ತೆ, ಬಟ್ ಎರಡು ಟೀಮ್ ಲೀಡರ್ಸ್ನ ಡಿವೈಡ್ ಮಾಡಿದ್ದೀವಿ. ಸೊ ಇವ್ರು ಇದನ್ನು ಫೋಕಸ್ ಮಾಡಲಿ, ಅವ್ರು ಅದನ್ನು ಫೋಕಸ್ ಮಾಡಲಿ ಅಂತ. ಸೊ ಅದೆಲ್ಲ ಸಿಸ್ಟಮೆಟಿಕ್ಕಾಗಿ ಆಗಿದೆ. ಊಟದ ಜಗದೀಶ್ ಅವ್ರ ಕೆಪಾಸಿಟಿ 50,000 70,000 ಮಾಮೂಲಿ ಮಾಡಿರೋದ್ರಿಂದ, ಮಠದಲ್ಲೆಲ್ಲ ಮಾಡಿರೋದ್ರಿಂದ, ಸೊ ನಾವೀಗ ಅವ್ರಿಗೆ 25,000 ಅಂತ ಹೇಳಿದ್ದೀವಿ. ಸೊ ಪ್ಲಸ್ ಮೈನಸ್ ನೋಡ್ಕೊಂಡು ಆಮೇಲೆ ಪ್ಲ್ಯಾನ್ ಮಾಡೋಣ ಅಂತ ಲಾಸ್ಟ್ ಮಿನಿಟಲ್ಲಿ ಇಟ್ಕೊಂಡಿದ್ದೀವಿ. ನಾನು ಉಳಿದಿದ್ದನ್ನು
ಫುಡ್ಡು ಡಿಶಲ್ಲಿ ಯಾವ್ಯಾವ ಥರ ಯಾವ ಸ್ಟೈಲಲ್ಲಿ ಇರ್ಬೋದು ಸರ್ ಫುಡ್ಡು?
ಎಲ್ಲ ಕರ್ನಾಟಕ ಸ್ಟೈಲ್ ಸರ್, ಯಾವ ಸೌತ್ ಇಂಡಿಯನ್ ಕರ್ನಾಟಕ ಸ್ಟೈಲ್.
ಎಲ್ಲ ನಮ್ಮ ಸೌತ್ ಇಂಡಿಯನ್ ಸ್ಟೈಲ್ ಎಲ್ಲ.
ಇಲ್ಲ, ಅದು ಪ್ಲ್ಯಾನ್ ಮಾಡ್ತಾ ಇದೀವಿ ಸರ್ ವಿತ್
ಈ ಕಡೆ ಅರಮನೆ ಇದೆ, ಈ ಕಡೆ ಮಾರ್ಕೆಟ್ ಇದೆ, ಈ ಕಡೆ ಝೂ ಬರ್ತಾರೆ, ಯಾರಿಗೂ ತೊಂದರೆ ಆಗದ ರೀತಿ, ಪಬ್ಲಿಕ್ ತೊಂದರೆ ಆಗ್ಬಾರ್ದು ಮೇಜರ್.
ಇಲ್ಲ ವಿತ್ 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 ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರ ಜೊತೆ ಅದು ಪ್ಲ್ಯಾನಿಂಗ್ ನಡೀತಾ ಇದೆ ಸರ್. ಟ್ರಾಫಿಕ್ ಡಿಪಾರ್ಟ್ಮೆಂಟ್ ಜೊತೆ ಕಮಿಷನರ್ ಸರ್, ಕಮಿಷನರ್ ಮೇಡಮ್ ಎಲ್ಲರೂ ಮೀಟು ಮಾಡಿದ್ದೀವಿ. ಸೊ ಅದು ಪ್ಲ್ಯಾನಿಂಗ್ ನಡೀತಾ ಇದೆ.
ಆಮೇಲೆ ಏನಂದರೆ ಸರ್, ನೀವು ಆ ಪಾಯಿಂಟ್ ಹೇಳೋಕೆ ಹೋದರೆ ಎಲ್ಲೂ ಒಂದು ರೋಡಲ್ಲಿ ಎಂಟ್ರಿ ಇಲ್ಲ, ಹಿಂದ್ಗಡೆನೂ ರೋಡ್ ಇದೆ, ರೈಟ್ ಸೈಡ್ ಲೆಫ್ಟ್ ಸೈಡು ನಾಲ್ಕು ದಿಕ್ಕಲ್ಲೂ ರೋಡ್ ಇರೋದ್ರಿಂದ ಸೊ ಫಂಕ್ಷನ್ ಅಲ್ಲಿಗೆ ಬರೋದು ಹೋಗೋದು ಭಾಳ ಈಸಿ ಇದೆ.
ಈಗ ಅಭಿಮಾನಿಗಳಿಗೆ ಸ್ಟ್ರೈಟ್ ಇನ್ಸ್ಟ್ರಕ್ಷನ್ ಹಾಕಿ ಸೋಷಿಯಲ್ ಮೀಡಿಯಾದಲ್ಲಿ ಅವರು ದೊಡ್ಡಕೆರೆ ಮೈದಾನದಲ್ಲಿ ಪಾರ್ಕ್ ಮಾಡಿ ಒಳಗೆ ಬರ್ಬೋದು ಅಂತ. ಸೊ ಅವರೆಲ್ಲ ಅಲ್ಲಿಂದನೇ ಬರೋಕ್ಕೆ ಅವ್ರಿಗೆ ಅಲ್ಲಿಂದನೇ ಡೈರೆಕ್ಷನ್ ಕೊಟ್ಟಿರ್ತೀವಿ. ಇನ್ನು ಈ ಕಡೆ ಒಂದು ಗೇಟ್ ಇದೆ, ಇಲ್ಲೊಂದು ಗೇಟ್ ಇದೆ, ಆಲ್ಮೋಸ್ಟ್ 3 ಗೇಟ್ ಇದೆ ಎಂಟ್ರಿಗೆ. ಈ ಕಡೆಯಿಂದ ವೆಹಿಕಲ್ ಎಂಟ್ರಿ ಆಗಲ್ಲ, ಬಟ್ ಆ ಕಡೆಯಿಂದ ಎಲ್ಲ ವೆಹಿಕಲ್ ಎಂಟ್ರಿಗೂ ಎರಡು ಗೇಟ್ಗಳಿದೆ ಈ ಕಡೆಯಿಂದ ಎಲ್ಲ. ಸೊ ಆ್ಯಕ್ಚುಲಿ ಈ ಲೊಕೇಶನಲ್ಲಿ I think ಆರಾಮಾಗಿ ಪ್ಲ್ಯಾನ್ ಮಾಡ್ಬೋದು ಅಂತಲೇ ಅದನ್ನೆಲ್ಲ ಯೋಚನೆ ಮಾಡಿನೇ ಈ ಲೊಕೇಶನ್ ಚೂಸ್ ಮಾಡ್ಕೊಂಡಿದ್ದು.
ಮೆನು ಎಲ್ಲ ಹೆಂಗೆ, ಯಾವ ರೀತಿ ಸೆಲೆಕ್ಟ್ ಮಾಡಿ?
ಏನಿಲ್ಲ, ಎಲ್ರಿಗೂ ಒಳ್ಳೆ ಒಳ್ಳೆ
ಬೆಸ್ಟ್ ಊಟ ಇದೆ. ನಾನು ಹೇಳೋದು ಇನ್ನೂ ನೀವು ಇವತ್ತಿನ ನೀವು ಶುರು ಇರೋದ್ರಿಂದ ನಾಳೆ ನಾಡಿದ್ದಲ್ಲೆಲ್ಲ ಮೀಟ್ ಆಗ್ತಾ ಇದ್ದಷ್ಟು ಇನ್ನು ಅಡುಗೆಯವ್ರು ಸಿಗ್ತಾರೆ, ಅಡುಗೆ ಬಟ್ಟು ಅಡುಗೆ ಸ್ಟಾರ್ಟ್ ಆಗುತ್ತೆ.
ಹೋಳಿಗೆ ಊಟ.
ಸೊ ಪ್ರತಿದಿನ ಒಂದೊಂದು ಕಂಟೆಂಟ್ ಚೆನ್ನಾಗಿರುತ್ತೆ ನೀವು.